ನಮಸ್ತೆ ಸ್ನೇಹಿತರೆ, ಈ ದಿನದ ಒಂದು ತರಗತಿನಲ್ಲಿ ನಾನು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕಡಕೋಳ ಮಡಿವಾಳಪ್ಪ ಮತ್ತು ಚಿದಾನಂದ ಅವಧೂತರ ಪರಿಚಯವನ್ನ ಮಾಡ್ಕೊಡ್ತಾ ಇದ್ದೀನಿ. ಇದು ಕೆಸೆಟ್ ಮತ್ತು NET ಪಠ್ಯಕ್ರಮದ ಮುಂದುವರಿದ ಭಾಗ. ಕಡಕೋಳ ಮಡಿವಾಳಪ್ಪ ಇವರು ಹೈದರಾಬಾದ್ ಕರ್ನಾಟಕದ ಆಧ್ಯಾತ್ಮಿಕ ಸಂತರಲ್ಲಿ ಇವರು ಒಬ್ರು. ಇವರು ಕ್ರಿಸ್ತಶಕ 1780ರಲ್ಲಿ ಗುಲ್ಬರ್ಗಾ ಜಿಲ್ಲೆಯ ಅಫ್ಜಲ್ಪುರದ ಬಿದನೂರು ಗ್ರಾಮದಲ್ಲಿ ಜನಿಸ್ತಾರೆ. ಗೊಬ್ಬೂರಿನ ಸದಾಶಿವ ಸ್ವಾಮಿಗಳ ಬಳಿ ವಿದ್ಯಾಭ್ಯಾಸವನ್ನ ಮಾಡಿ ವಿಜಾಪುರ ಜಿಲ್ಲೆಯ ಮುರುಗೇಂದ್ರ ಸ್ವಾಮಿಗಳ ಬಳಿ ಶಿವಾದ್ವೈತವನ್ನು ಶ್ರೀಶೈಲ ಸಾಧುಗಳ ಬಳಿ ಯೋಗ ಸಾಧನೆಯನ್ನ ಕಲಿತಾರೆ. ಆ ನಂತರ ಇವರು ಕಡಗೋಳಕ್ಕೆ ಬಂದು ನೆಲೆಸ್ತಾರೆ. ಇವರ ಒಂದು ಇತರ ವಿಚಾರವನ್ನ ನೋಡೋದಾದ್ರೆ, ಕಡಕೋಳ ಮಡಿವಾಳಪ್ಪನವರ ತತ್ವ ಪದಗಳಲ್ಲಿ ಗ್ರಾಮ್ಯ ಭಾಷೆ ಅತಿ ಹೆಚ್ಚು ಇದೆ. ಆಡು ಭಾಷೆಯ ಜೊತೆಗೆ ಅಶ್ಲೀಲ ಪದಗಳನ್ನ ಸರಾಗವಾಗಿ ಬಳಸಿದ್ದಾರೆ. ತತ್ವ ಪದಗಳ ಜೊತೆಗೆ ವಚನಗಳನ್ನ ರಚಿಸಿದ್ದು ಅದರಲ್ಲಿ ನಿರುಪಮ, ನಿರಾಳ, ಮಾತೃಭೃ, ಮಹಾಂತ ಯೋಗಿ ಎನ್ನುವಂತಹ ಅಂಕಿತದಲ್ಲಿ ಇವರು ವಚನವನ್ನ ರಚಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಇವರ ಒಂದು ತತ್ವಪದದ ಅಂಕಿತ ಮಹಾಂತ ಅಂತೇಳಿ, ವಚನಗಳ ಅಂಕಿತ ನಿರುಪಮ, ನಿರಾಳ, ಮಹಾಂತ ಯೋಗಿ ಎನ್ನುವಂಥದ್ದು ಇವರ ವಚನಗಳ ಅಂಕಿತ ಆಗಿದೆ. ಇವರ ಪ್ರಮುಖ ಗೀತೆಗಳನ್ನ ನೋಡೋದಾದ್ರೆ, ತನ್ನ ತಾನು ತಿಳಿದ ಮೇಲೆ ಇನ್ನೇನಿದೆ, ಇನ್ನಿನ್ನೇನು ಅನ್ನುವಂಥದ್ದು, ನಿರ್ಮಲವಾದ ಮನವೇ ಕರ್ಪೂರದಾರತಿ, ಒಂದೇ ಮುರಾರಿಯ ತಂದಿ ಆ ಅಂದದೊಳಗೆ ನೀ ಅದನ್ನೆಲ್ಲ ತಂದಿ ಅನ್ನುವಂಥದ್ದು, ಕಳ್ಳತನ ಮಾಡಬಾರದು ಎಲೆ ಮನವೇ ನೀ ಸುಳ್ಳುತನ ಹೇಳಬಾರದು ಅನ್ನುವಂಥದ್ದು, ಮಡದಿಯ ಮಾತಿಗೆ ಮೆಚ್ಚಿದೆಯಪ್ಪ ಗುರುನುಡಿಯ ಕೇಳೆಂದರೆ ಎದೆಗಿಚ್ಚಪ್ಪ ತಲೆಗೆ ಏರಿತು ಹುಚ್ಚಪ್ಪ ಅನ್ನುವಂಥವು ಇವರ ಪ್ರಮುಖ ಗೀತೆಗಳಾಗಿದ್ದಾವೆ. ಇನ್ನು ಇವರ ಒಂದು ತತ್ವಪದವನ್ನ ನಾವು ನೋಡೋದಾದ್ರೆ, ಮಾಡುವುದ್ಯಾತಕೋ ನೀ ಅವಿಶ್ವಾಸ ಸೋಸಿ ನೋಡೋ ಶ್ರೀ ಗುರು ರೂಪದ ಸ್ವಾರ್ಥ ಸಾಹಸ ಅನ್ನುವಂಥದ್ದು. ಎಲ್ಲೋ ಎಲ್ಲೋ ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ. ಎಂತ ಆಕಳು ಕೊಟ್ಟ ಗುರು ಕಾಮಧೇನು ಹಗಲು ಇರುಳು ಆಲಗರಿವದೊಂದೇ ಸವನ. ಗುರುವಿನ ನೆನಿ ಮನವೇ ನಿರಂತರ ಗುರುವಿನ ನೆನಿ ಮನವೇ. ಗುರುಧ್ಯಾನ ಮರಿಬೇಡ ಪರದೇಶಿ ಅರಧ್ಯಾನ ಮರಿಬೇಡ ಸನ್ಯಾಸಿ. ಸ್ವಪ್ನ ಸುಖದ ಸ್ವಲ್ಪ ಮಾಯಿ ಗಲ್ಪು ದ್ಯಾತಕೋ ಮೂಡ. ಎಷ್ಟು ನಿನಗ ಮಾಯದ ಮರವು ಇಷ್ಟಿಲ್ಲೇಳರವು ದುಷ್ಟಾಂತ ಹೇಳುವೆ ದೃಷ್ಟ ಎಲ್ಲೋ.
ಮಾಯಿನ ಬಿಟ್ಟೆವೆಂದು ಬಾಯಿಲೆ ಅಳುವರಲ್ಲ, ಇಲ್ಲೇ ಆದುದಿದೆ ಎಂದು ಸೊಲ್ಲಿದ ಶ್ರೀ ಗುರು ಬಂದು. ಎಲ್ಲಿ ನೋಡಿದರೇನೆ ತಾನೆ ಎಲ್ಲರೊಲ್ಲಗಾನೆ, ಎಲ್ಲಿ ನೋಡಿದರೇನೆ ತಾನೆ. ಇನ್ಯಾಕೆ ಇಹದಾಸೆವ್ವ ತನುಮನ ದಾಸಿ ಕಡಿಯವ್ವ, ಯಾಕೆ ಚಿಂತೆ ಮಾಡುತ್ತಿದಿ ಎಲೆ ಮನವೇ, ನಿನಗೆ ಯಾತರ ಸುಖವಿಲ್ಲ ಎಲೆ ಮನವೇ. ಇದೆಲ್ಲವೂ ಇವರ ತತ್ವಪದಗಳಾಗಿದ್ದಾವೆ. ಕೇಡು ಬೇಡ ಕೇಡು ಬೇಡ ಈ ಪೊಡವಿಯೊಳಗ ಮಾನವ ಜನ್ಮ ಅಪೂರ್ವ. ಹಾಗೇನೆ ನೀತಿಗೇಡಿ ಅಂಗದ ಸಂಘವು ಉಳತ ಸವತಿ ಅಣ್ಣ. ಹಾಡೋದೆ ಹಾಡೋ ನೀ ಕಿಸುಬಾಯಿ ದಾಸ, ಮಾಡೋದೆ ಮಾಡೋ ಪ್ರಪಂಚವು ರಾಸ. ಬಾಯಲ್ಲೊಂದು ಆಡ್ತೀರಿ ಮನಸ್ಸಿನೊಳಗೊಂದು ಮಾಡ್ತೀರಿ. ಮಾನಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ, ಉಡಾಳ ಮಂದಿ ಊರೊಳಗೆ ಹಿಡಿಯಲ್ದ ಓದಾರೋ. ಏನೇನೋ ಹಗರಣ ಮಾಡುವುರಿ ಜನರು ಇದ ಕಂಜುವರು ಅನ್ನುವಂಥದ್ದು. ಹಾಗೆ ದಾವಾದೋ ಕುಲ ದಾವಾದೋ ಕುಲವ ವಿವರವ ತಿಳಿದೆಲ್ಲೋ ಮೂಡ. ಕಡ್ಡಿ ಬತ್ತಿ ಬೆಳಗು ಬನ್ನೀರಿ ಕಾರುಣ್ಯ ನಿಧಿಗೆ ಕಡ್ಡಿ ಬತ್ತಿ ಬೆಳಗು ಬನ್ನೀರಿ. ಪೂರ್ಣ ಪಾತ್ರ ದೀಪ ನಾನು ಬೆಳಗುವೆ ಚಿತ್ರೂಪ, ಜ್ಯೋತಿ ಬೆಳಗುತ್ತದೋ ಜಗ ಜಗ ತಾನೇ ಹೊಳೆಯುತ್ತದೋ ಜಗ ಜಗ. ಮತ್ತೆ ಇವರ ಒಂದು ಸಂಪಾದನಾ ಕೃತಿ ಕಡಕೋಳ ಮಡಿವಾಳಪ್ಪನವರ ಒಂದು ಅಧ್ಯಯನ ಅನ್ನುವಂತಹ ಒಂದು ಸಂಪಾದನಾ ಕೃತಿಯನ್ನ ಮೀನಾಕ್ಷಿ ಬಾಳಿ ಅನ್ನುವಂಥವ್ರು ಸಂಪಾದಿಸಿದ್ದಾರೆ. ಇದಿಷ್ಟು ಕಡಕೋಳ ಮಡಿವಾಳಪ್ಪನವರ ಒಂದು ಪರಿಚಯ. ಇನ್ನ ಮುಂದಿನ ಒಬ್ಬ ಕವಿ ಬಂದು ಚಿದಾನಂದ ಅವಧೂತ ಅನ್ನುವಂಥದ್ದು. ಚಿದಾನಂದ ಅವಧೂತರ ಪರಿಚಯ. ಇವರು 18ನೇ ಶತಮಾನದಲ್ಲಿದ್ದಂತಹ ಕವಿ ಮತ್ತು ತತ್ವಪದಕಾರ. ಬ್ರಾಹ್ಮಣ ಮತೀಯರಾದಂತಹ ಇವರು, ಇವರ ಗುರುಗಳು ಚಿದಾನಂದ ಅನ್ನುವಂಥದ್ದು. ಚಿದಾನಂದ ಅಂಕಿತದಲ್ಲೇ ಕೆಲವು ಗ್ರಂಥಗಳನ್ನ ಇವರು ಬರೆದಿದ್ದಾರೆ. ಈತನು ಜ್ಞಾನಸಿಂಧು, ಕಾಮವಿಡಂಬನ, ದೇವಿ ಮಹಾತ್ಮ, ಬಂಗಳಾಂಬ ಸ್ತೋತ್ರ, ಚಿದಾನಂದರ ವಚನ, ಪಂಚೀಕರಣ, ತತ್ವಚಿಂತಾಮಣಿ, ನವಚಕ್ರ ಕುಲ, ರೇಖಕ ಲಕ್ಷಣ ಅನ್ನುವಂಥ ಗ್ರಂಥಗಳನ್ನ ಬರೆದಿದ್ದಾರೆ. ಜ್ಞಾನಸಿಂಧು ಅನ್ನುವಂಥದ್ದು ಚಿದಾನಂದ ಗುರುವಿನ ಸ್ತುತಿಯೊಂದಿಗೆ ಆರಂಭ ಆಗುತ್ತೆ. ಇದು ಬಾಮಿನಿ ಷಟ್ಪದಿಯಲ್ಲಿ ಇದೆ. ಇದರಲ್ಲಿ 49 ಅಧ್ಯಾಯಗಳು ಬರ್ತವೆ. 3621 ಪದ್ಯಗಳಿವೆ. ಅದ್ವೈತ ವೇದಾಂತ ಸವಿಸ್ತಾರವಾಗಿ ನಿರೂಪಿಸಲಾಗಿದೆ. ಇದರಲ್ಲಿ ತಾನೇ ತನ್ನನ್ನ ತಿಳಿದು ತಾನೇ ತಾನಾಗಿಯೇ ತನ್ನ ಅನುಭವ ತುಂಬಿಕೊಂಡಿರಲು ಜ್ಞಾನ ಸಿಂಧುವು ಎಂಬ ಹೆಸರಾಯಿತು ಎಂದು ಇದರಲ್ಲಿ ಹೇಳಲಾಗಿದೆ. ಪರತತ್ವ ಚಂದ್ರೋದಯ, ವಿಶ್ವ ವಿರಾಟ ಪುರುಷ ವಿವರ, ಮತ್ತೆ ಜೀವೇಶ್ವರ ರೈಕ್ಯ ವಿಚಾರ ಅನ್ನುವಂಥ ಮೂರು ವಿಭಾಗಗಳು ಇದರಲ್ಲಿ ನಾವು ನೋಡ್ಬೋದು. ನವಚಕ್ರ ಕುಲ ರೇಖಾ ಲಕ್ಷಣ ಅನ್ನುವಂಥದ್ದು ಮತ್ತೊಂದು ಇವರ ಒಂದು ಕೃತಿ. ಇದು ಶಿವಪಾರ್ವತಿ ಸಂವಾದ ರೂಪದ ಗ್ರಂಥವಾಗಿದೆ. ಇದರಲ್ಲಿ ವೇದಾಂತ ವಿಷಯವನ್ನ ಗದ್ಯ ರೂಪದಲ್ಲಿ ತಿಳಿಸಲಾಗಿದೆ. ಇನ್ನು ದೇವಿ ಮಹಾತ್ಮೆ ಅನ್ನುವಂಥದ್ದು ಇದು ಬಾಮಿನಿ ಷಟ್ಪದಿಯಲ್ಲಿ ರಚನೆ ಆಗಿರುವಂಥದ್ದು. ಇದು ಸಂಸ್ಕೃತ ದೇವಿ ಮಹಾತ್ಮೆಯ ಒಂದು ಅನುವಾದ ಕೂಡ ಆಗಿದೆ.
ಬಗಳಾಂಬ ಸ್ತೋತ್ರ, ಇದು ಸ್ತೋತ್ರ ಮಾಲಿಕೆಯಾಗಿದೆ. ಸಿದ್ಧ ಪರ್ವತವಾಸಿನಿಯಾದ ಬಗಳಾಂಬೆಯನ್ನ ಸ್ತುತಿಸಿರುವಂತದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಚಿದಾನಂದ ಅವಧೂತರ ಕೃತಿಗಳು ಬಂದು ಜ್ಞಾನಸಿಂಧು, ಕಾಮವಿಡಂಬನ, ದೇವಿ ಮಹಾತ್ಮ, ಬಂಗಳಾಂಬ ಸ್ತೋತ್ರ, ಚಿದಾನಂದರ ವಚನ, ಪಂಚೀಕರಣ, ತತ್ವ ಚಿಂತಾಮಣಿ, ನವಚಕ್ರ ಕುಲ ರೇಖಾ ಲಕ್ಷಣ ಅನ್ನುವಂಥವು ಇಷ್ಟು ಇವರ ಒಂದು ಕೃತಿಗಳಾಗಿದ್ದಾವೆ. ಇನ್ನು ಚಿದಾನಂದ ಅವಧೂತರ ಕೆಲವು ತತ್ವ ಪದಗಳನ್ನ ನಾವು ನೋಡೋದಾದ್ರೆ, ಅದ್ಯಾಕೋ ವೈರಾಗ್ಯ, ಅದ್ಯಾಕೋ ವೈರಾಗ್ಯ, ಅದಾಕೋ ವೈರಾಗ್ಯ, ಕೇಳದಾಕೋ ವೈರಾಗ್ಯ, ಅರಿತುಕೊಳ್ಳಿರೋ ನಿಮ್ಮ ಆತ್ಮ ವಸ್ತುವನ್ನು ಪರಮಗುರು ಕರುಣದಿ ನೀವು ನಿಮ್ಮನ್ನು, ಆನೆ ಬಂದಿತ್ತಯ್ಯ ಯೋಗಿ ಎಂಬ ಆನೆ ಬಂದಿತ್ತಯ್ಯ ಅನ್ನುವಂಥದ್ದು. ಗುಡುಗುಡಿ ಬಾರಿ ಗುಡುಗುಡಿ ಗುಡುಗುಡಿ ಪಡೆಯಿರಿ ಗುರು ಪುರಂದರಾದವರು, ಗುಮ್ಮವ ನೋಡಿರೋ ಮಾಯದ ಗುಮ್ಮವ ನೋಡಿರೋ, ತೆರನು ನೀವು ನೋಡಿಲ್ಲ ತಿಳುಪುವು ಸಡಗರವೆಲ್ಲ, ಪೂಜೆಯ ಮಾಡಿದೇನು ದೇವರ ಪೂಜೆಯ ಮಾಡಿದೇನೆ ಈ ಜಗದರಸ ಚಿದಾನಂದ ತಾನೆಂದು, ಮುಳುಗಿದನು ಯೋಗಿ ಮುಳುಗಿದನ ಒಳ್ಳೆ ಬಲಹುಳ್ಳನಾದ ಸಮುದ್ರ ಮಧ್ಯದಿ ಯೋಗಿ, ಸಂತೆ ಮಾಡಿದರೆ ಸಂಸಾರ ಸಂತೆ ಮಾಡಿದನೆ ಸಂತೆಯವರ ನಂಬಿದರೆ ಕೆಟ್ಟು ಹೋಗುವೆ ಕಾಣೆ, ಹುಚ್ಚು ಹತ್ತಿತ್ತು ಹುಚ್ಚು ಜ್ಞಾನದ ಹುಚ್ಚು ಅನ್ನುವಂಥದ್ದು. ಇವು ಇವರ ಬಗ್ಗೆ ಇವತ್ತು ತಿಳಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀನಿ. ಇವರು ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕೆಲವು ಕವಿಗಳಾಗಿದ್ದಾರೆ. ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಕೆಲವು ಕವಿಗಳ ಕವಿ, ಕೃತಿ, ಕಾಲ, ದೇಶಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದುವರೆದ ಭಾಗವಾಗಿ ಮಧ್ಯಕಾಲೀನ ಕನ್ನಡ ಸಾಹಿತ್ಯದಲ್ಲೇನೆ ಕೆಲವು ಶಾಸ್ತ್ರ ಕೃತಿಗಳು ಬರ್ತವೆ. ಯಾವ್ಯಾವ ಶಾಸ್ತ್ರ ಕೃತಿಗಳು ಮತ್ತೆ ಛಂದೋ ಗ್ರಂಥಗಳು ಬರ್ತವೆ, ವ್ಯಾಕರಣ ಗ್ರಂಥಗಳು ಬರ್ತವೆ, ಲೌಕಿಕ ಗ್ರಂಥಗಳು ಬರ್ತವೆ. ಇವುಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಇದು NET ಮತ್ತು KSETಗೆ ಸಂಬಂಧಿಸಿದಂತಹ ಪಟ್ಟಿ ಬರುವ ಅಲಂಕಾರ ಗ್ರಂಥಗಳು, ಛಂದೋ ಗ್ರಂಥಗಳು, ವ್ಯಾಕರಣ ಗ್ರಂಥಗಳು, ಲೌಕಿಕ ಗ್ರಂಥಗಳನ್ನ ಮುಂದಿನ ಒಂದು ತರಗತಿಯಲ್ಲಿ ತಿಳಿಸ್ತೀನಿ. ಆಮೇಲೆ ಅದರಲ್ಲಿ ಬರುವಂತಹ ಮೂರನೇ ಅಧ್ಯಾಯಕ್ಕೆ ಹೋಗ್ಬೋದು. ಅದರಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದ ಕಾವ್ಯವನ್ನ ಕೇಳಿದ್ದಾರೆ. ಅದಾದ್ಮೇಲೆ ನಾಲ್ಕನೇ ಅಧ್ಯಾಯದಲ್ಲಿ ಗದ್ಯವನ್ನ ಕೂಡ ಕೇಳಿದ್ದಾರೆ. ಹಾಗೆ ಐದನೇ ಅಧ್ಯಾಯ ಜಾನಪದ ಮತ್ತೆ ಛಂದೋ ಸಾಹಿತ್ಯ, ಹೀಗೆ ಪಾಶ್ಚಿಮಾತ್ಯ ಇದೆ, ಮತ್ತೆ ತೌಲನಿಕ ಅಧ್ಯಯನ ಇದೆ. ಹೀಗೆ ಒಂದೊಂದು ಅಧ್ಯಾಯದಲ್ಲಿ ಬರುವಂತ ಅಂಶಗಳನ್ನ ನಾನು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಇವತ್ತು ಈ ಎರಡು ಕವಿಗಳ ಬಗ್ಗೆ, ತತ್ವಪದಕಾರರ ಬಗ್ಗೆ ತಿಳಿಸಿದ್ದೀನಿ. ಮುಂದಿನ ಒಂದು ತರಗತಿನಲ್ಲಿ ಅಲಂಕಾರ ಗ್ರಂಥಗಳನ್ನ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.